ಏಕಾದಶಿ ಹಬ್ಬಕ್ಕೆ ಸೂಕ್ತವಾದಂತಹ ಬೇಯಿಸದೆ ಒಗ್ಗರಣೆಗೆ ಹಾಕದೆ ಮಾಡುವಂತಹ ಅವಲಕ್ಕಿ, ಪೇಪರ್ ಅವಲಕ್ಕಿ. ನೀವು ಅವಲಕ್ಕಿ ಉಪ್ಪಿಟ್ಟು ತಿಂದಿರ್ತೀರ, ಮತ್ತು ಅವಲಕ್ಕಿ ಪೇಪರ್ ಅವಲಕ್ಕಿ ಒಗ್ಗರಣೆ ಹಾಕಿರೋದು ಕೂಡ ತಿಂದಿರ್ತೀರ. ಈ ತರಹ ಹಸಿದು ಯಾವತ್ತೂ ತಿಂದಿರಲ್ಲ. ಒಂದು ಬಟ್ಲಿನಷ್ಟು ಪೇಪರ್ ಅವಲಕ್ಕಿನ ತಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕಿದ್ದೀನಿ. ಇವಾಗ ಕುಟ್ಟಿದ ಖಾರವನ್ನು ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಹಸಿ ಕೊಬ್ಬರಿಯನ್ನು ಹಾಕಬೇಕು. ಹಸಿ ಕೊಬ್ಬರಿ ನಿಮ್ಮಿಷ್ಟ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಎಷ್ಟಿದ್ದರೆ ಅಷ್ಟು ಚೆನ್ನಾಗಿರುತ್ತೆ. ಹಸಿ ಕೊಬ್ಬರಿ ಹಾಕಿದ್ದಾದಮೇಲೆ ನಿಂಬೆ ರಸವನ್ನು ಕೂಡ ಹಾಕೋಣ.
ಖಾರಕ್ಕೆ ಉಪ್ಪು ಹಾಕಿದ್ದೀನಿ. ಅದಕ್ಕೆ ಇವಾಗ ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕೋಣ.
ನಿಂಬೆ ರಸ ನಿಮ್ಮ ಎಷ್ಟು ಹುಳಿ ಬೇಕೋ ಅಷ್ಟು ಹಾಕ್ಕೋಬೋದು.
ನಿಂಬೆಹಣ್ಣಿನ ರಸದ ತೇವನೇ ಅದೇ ಸಾಕು ಹುಳಿ
ಕುಟ್ಟಿದ ಖಾರಕ್ಕೆ ನಾನು ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ನಾನು ಉಪ್ಪು ಹಾಕಿಲ್ಲ.
ಇದಕ್ಕೆ.
ಇವಾಗ ಈ ಪೇಪರ್ ಅವಲಕ್ಕಿನ ಮಿಕ್ಸ್ ಮಾಡಿದ್ರೆ ಏಕಾದಶಿ ಹಬ್ಬಕ್ಕೆ ಸೂಕ್ತವಾದಂಥ ಖಾರ ಅವಲಕ್ಕಿ ರೆಡಿ. ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು.